1, 2, 3, 4, 5. ಜೊತೆಗೆ ತುಂಬ ಜನ ನನ್ನ ಸ್ಪೆಷಲ್ ವ್ಯಕ್ತಿಗಳೇ, ನನ್ನ ಅಪ್ಪ ಅಮ್ಮ ಆಗಿರ್ಬೋದು, ನನ್ನ ಫ್ರೆಂಡ್ ಆಗಿರ್ಬೋದು, ಹಸ್ಬೆಂಡ್ ಆಗಿರ್ಬೋದು, ಎಲ್ಲ ಗಿಫ್ಟ್ಸ್ ಕೊಟ್ಟಿದ್ದಾರೆ.
So hi, hello families, welcome back to my YouTube channel Shwetha lifestyle ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ ಅಂತಾನೆ ಹೇಳ್ಬೋದು. ಸೊ ಇನ್ನು ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ನೋಡ್ತೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಕಮೆಂಟ್, ಶೇರ್ ಮೂರು ಮಾಡಿ ಅಂತ ಕೇಳ್ತೀನಿ. ಇದು ಬನ್ನಿ ಟ್ರೈನ್ ಅಲ್ಲಿ. ಸೊ ಡಿಸೆಂಬರ್ 2 ಸೋಮವಾರದ ವ್ಲಾಗ್ ಇದು. ಜರ್ನಿ ಬಂದು ಚೆನ್ನಾಗಿತ್ತು, ಬಟ್ ನಿದ್ದೆ ಆಗಿರ್ಲಿಲ್ಲ. ಇದು ನನ್ನ ಬರ್ತ್ಡೇಯ ವ್ಲಾಗ್ ಆಗಿರುತ್ತೆ. ಯುಕ್ತ ಫಸ್ಟ್ ಸತಿ ಎದ್ಬಿಟ್ಟು ಮತ್ತೆ ಇನ್ನೊಂದ್ ಸೆಕೆಂಡ್ ಸತಿ ಮಲ್ಕೊಂಡಿದ್ಲು. ಎದ್ದಾದ್ಮೇಲೆ ಒಂದ್ ವಿಡಿಯೋ ಮಾಡ್ತಿದ್ದೆ. ಸೊ ಆಚೆದೆಲ್ಲ ವಿಡಿಯೋ ನೋಡಿದ್ಯಾ, ತುಂಬಾನೇ ಚೆನ್ನಾಗಿತ್ತು. ಅವಳಿಗೂ ಕೂಡ ಪಾಪ ಸರಿಯಾಗಿ ನಿದ್ದೆ ಆಗಿಲ್ಲ, ನಮ್ಮ ಮನೆಯವ್ರಿಗೂ ಕೂಡ ಸರಿಯಾಗಿ ನಿದ್ದೆ ಆಗಿಲ್ಲ. ಬಟ್ ಪಾಪ ನಿದ್ದೆ ಮಾಡಿದ್ವಿ ಮೂರು ಜನನು, ಯುಕ್ತನೂ ನಿದ್ದೆ ಮಾಡಿದ್ಲು, ಅವಳಿಂದ ಏನ್ ನಮ್ಗೆ ತೊಂದ್ರೆ ಆಗಿಲ್ಲ. ಆದ್ರೆ ಟ್ರೈನ್ ಜರ್ನಿ ಆಗಿರ್ಬೋದು, ಬಸ್ ಜರ್ನಿ ಆಗಿರ್ಬೋದು, ಎಲ್ರಿಗೂ ಗೊತ್ತಿರುತ್ತೆ, ಸರಿಯಾಗಿ ಒಂಥರ ಮನೆಯಷ್ಟು ಕಂಫರ್ಟ್ ಸಿಗೋದಿಲ್ಲ. ಸೊ ಇದು ಬೆಳಗಿನ ವ್ಲಾಗ್ನ ಶುರು ಮಾಡ್ತಿದ್ದೀನಿ, ಬನ್ನಿ. ಬೆಳಗ್ಗೆ ಒಂದು 8:30 9 ಗಂಟೆ ಹತ್ತತ್ರ ಆಗಿತ್ತು. ಹೇಳ್ಬೇಕಂದ್ರೆ ಒಂದು 12 ಅವರ್ಸ್ ಜರ್ನಿ ಅಂತಾನೆ ಹೇಳ್ಬೋದು. Bangalore to Mangalore ಆಗಿರ್ಬೋದು, Mangalore to Bangalore ಆಗಿರ್ಬೋದು. ನಾನು ಅಲ್ಲಿ ಮಾತಾಡ್ತಿದ್ದೆ, ಬಟ್ ಅಲ್ಲಿ ಏನೋ ಕೆಲಸ ನಡೀತಿತ್ತು, ಹಾಗಾಗಿ ಕೇಳಿಸ್ಲಿಲ್ಲ. ರೈಲ್ವೆ ಸ್ಟೇಷನ್ ಬಂದ್ವಿ ನಾವು, ಮಂಗಳೂರು ರೈಲ್ವೆ ಸ್ಟೇಷನ್ಗೆ.
ರೈಲ್ವೆ ಸ್ಟೇಷನಿಂದ ಇಳ್ದಿದ್ದೀವಿ. ನಾನು ಇಲ್ಲಿ ಕೂತಿದ್ದೀವಿ. ನಮ್ಮ ಮನೆಯವರಲ್ಲಿ ಆಟೋಗೆ ಹೇಳಕ್ ಹೋಗಿದ್ದಾರೆ, ಟ್ಯಾಕ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಹಂಗೆಲ್ಲ ಬಂದ್ರಪ್ಪ ನೀವು? ನೋಡ್ಬೋದು ಅಲ್ಲಿ ನಿಂತಿದ್ದಾರೆ ನಮ್ಮ ಮನೆಯವರು. ಇಲ್ಲೇನೆ ರೈಲ್ವೆ ಸ್ಟೇಷನಿಂದ ಇಳಿದ ತಕ್ಷಣನೇ ಆಟೋ ಸಿಗುತ್ತೆ, ಅಲ್ಲಿಂದ ಹತ್ಕೊಂಡು ಹೋಗ್ತೀವಿ ಈಗ ಮನೆಗೆ. ಹೋಗಿ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಆಟೋ ಸಿಕ್ತು. ಆಟೋದಲ್ಲಿ ಇನ್ನೇನು ಮನೆಗೆ ಹತ್ತತ್ರ ಇದ್ವಿ ನಾವು, ಆಟೋದಲ್ಲಿ ಹೊರಟ್ವಿ ಮನೆಗೆ.
Hi hello families, welcome back to my YouTube channel. ನಾನು ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನನ್ನ ಬರ್ಡೇ ದಿನದ ವ್ಲಾಗ್ ಇದು. ಸೊ ಬರ್ಡೇ ದಿನ ಆದರೂ ಏನಪ್ಪ ಹೀಗಿದ್ದೀನಿ ಅಂತ ಅಲ್ಲ, ನನಗೆ ಅಷ್ಟೆಲ್ಲ ಗ್ರ್ಯಾಂಡಾಗಿ ಮಾಡ್ಕೊಳ್ಳೋದು ಇಷ್ಟ ಆಗೋದಿಲ್ಲ. ಸೊ ಮಂಗಳೂರಿಗೆ ಬಂದಿದ್ದೀನಿ ಬೆಂಗಳೂರಿಂದ. ತುಂಬಾ ಬೇಜಾರಾಗ್ತಿದೆ ಅಪ್ಪ ಅಮ್ಮನ ಬಿಟ್ಟು ಬರುವಾಗ. ಅವರು ಅಳ್ತಿದ್ರು, ನನಗೂ ಕೂಡ ಅಳು ಬಂತು. ಇನ್ನು ಯಾಕಪ್ಪ ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತಂದರೆ, ಬೆಳಗ್ಗೆ ಅಷ್ಟೇ ಇದು ಸೋಮವಾರದ ವ್ಲಾಗು. ಬೆಳಗ್ಗೆ ಅಷ್ಟೇ ಬಂದಿತ್ತು. ನನಗೂ ಸಿಕ್ಕಾಪಟ್ಟೆ ಮನೇಲಿ ಕೆಲಸ ಆಯಿತು, ಟಯರ್ಡ್ ಆಗೋಗ್ಬಿಟ್ಟಿತ್ತು. ಸೊ ಅದಕ್ಕೆ ನಾನು ವ್ಲಾಗ್ನ ಮಾಡೋಕ್ಕೆ ಹೋಗಿಲ್ಲ. ನೆಕ್ಸ್ಟು ಇನ್ನು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಂಗಳೂರಲ್ಲಿ ಮಳೆ ಬರ್ತಿದೆ, ಏನು ಅಂತ ಗೊತ್ತಿಲ್ಲ. ಇಷ್ಟು ದಿನ ಫುಲ್ಲು ಬಿಸಿಲಿತ್ತಂತೆ, ಬಟ್ ಏನೋ ಇವತ್ತು ಸಿಕ್ಕಾಪಟ್ಟೆ ಮಳೆ ಬರ್ತಿದೆ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಸೈಕ್ಲೋನ್ ಆಗಿದೆ ಅಂತ. ಬೆಂಗಳೂರಲ್ಲೂ ಅಷ್ಟೇ, ನಾವು ಹೊರಡೋ ಟೈಮಲ್ಲಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಇತ್ತು. ಹೆಂಗೆ ಅಂದರೆ ಫುಲ್ಲು ಮಿಂಚೆಲ್ಲ ಹೊಡಿತಾ ಇತ್ತು, ಅಷ್ಟರ ಮಟ್ಟಿಗೆ ಒಂದು ಮಳೆ ಇತ್ತು. ಇನ್ನು ಯುಕ್ತ ರೂಮಲ್ಲಿ ಆಟಾಡ್ತಿದ್ದಾಳೆ. ಸೊ ಅವಳ ಪಾಟಿಗಳು ಆಟ ಆಡ್ತಿದ್ದಾಳೆ. ಇನ್ನು ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆನೆಲ್ಲ ಹಾಕಿದ್ದೆ. ಜಸ್ಟ್ ಅನ್ನ ಮತ್ತು ಬೇಳೆ ಸಾರು ಮಾಡಿದ್ದೆ ಅಷ್ಟೇ, ಬೇರೆ ಏನು ನಾನು ಮಾಡೋಕ್ಕೆ ಹೋಗಲಿಲ್ಲ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ, ನೇಲ್ಸ್ ಎಲ್ಲ ಕಟ್ಟಾಗಿ ಹೋಗಿದೆ, ಅದು ಯಾರು ಕಂಡ್ಬಿತ್ತೋ ಗೊತ್ತಿಲ್ಲ. ನನ್ನ ಬರ್ಡೇಗೆ ತುಂಬ ಜನ ನನ್ನ ಸ್ಪೆಷಲ್ ವ್ಯಕ್ತಿಗಳೇ, ನನ್ನ ಅಪ್ಪ ಅಮ್ಮ ಆಗಿರ್ಬೋದು, ನನ್ನ ಫ್ರೆಂಡ್ ಆಗಿರ್ಬೋದು, ಹಸ್ಬೆಂಡ್ ಆಗಿರ್ಬೋದು, ಎಲ್ಲ ಗಿಫ್ಟ್ಸ್ ಕೊಟ್ಟಿದ್ದಾರೆ. ಸೊ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ, ಯಾರು ಏನೇನು ಕೊಟ್ಟರು ಏನು ಎತ್ತ ಅಂತ ಅಂದ್ಬಿಟ್ಟು ಸ್ವಲ್ಪ ಸುಧಾರಿಸ್ಕೊಂಡ್ಮೇಲೆ ಮಾಡ್ತೀನಿ, ಓಕೆನಾ? ಸೊ ಹೊರಗೆ ನೋಡಿ ಇಷ್ಟು ಮಟ್ಟಿಗೆ ಮಳೆ ಬರ್ತಿದೆ ಅಂದರೆ.
ಗಾಯ್ಸ್, ವಿಡಿಯೋ ನೋಡಿದ್ರಲ್ಲ, ನಾನು ಅನ್ಕೊಂಡಿದೀನಿ ಈ ವಿಡಿಯೋ ನಿಮ್ಗೆ ತುಂಬಾನೇ ಇಷ್ಟ ಆಗಿದೆ ಅಂತ. ನೆಕ್ಸ್ಟ್ ಡೇದು ಮತ್ತೆ ಏನಾಯ್ತು ಏನ್ ಕತೆ ಅಂತ ವ್ಲಾಗ್ನ ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿವರೆಗೂ ಪೂರ್ತಿ ವಿಡಿಯೋ ನೋಡಿದಕ್ಕೆ thank you so much. Bye, take care.